ಬರ್ರಿ ಕಸ್ಟಮಿಗೆ ಬರ್ರಿ ಬರ್ರಿ. ಎಷ್ಟು ಜನ ಬಂದರು, ಯಾರು ಬಂದಿಲ್ಲ ಇನ್ನು.
ಜೀವನ ಬಾ ನೀನು ಲೈಕ್ ಕೊಟ್ಬಿಟ್ಟು.
ಪಾಪ ಹುಡುಗ ಅಲ್ಲಿ ಶೇರ್ ಮಾಡ್ತಾನೆ ಐತಿ.
ಬಾ ಹೋಗೋಣಲ್ಲ.
ಅವನ ಕಷ್ಟ ಅವನಿಗೆ. ಲೇ ಆಗಲೇ ಕಳ್ಸಿದ್ರೆ ಡಿಲೀಟ್ ಮಾಡಿಬಿಡು. ಸರಿಯಾ, ನಮ್ಮ ಕಾಲೇಜ್ ಗ್ರೂಪಿಗೆ ಹಾಕಿಬಿಡೋಣ ಸ್ಟ್ರೀಮ್ ಬರ್ರಿ ಅಂತ.
ಥೂ, ನಮ್ಮನ್ನು ಬಂದಿದ್ರಪ್ಪ ಎಷ್ಟು ಚೆನ್ನಾಗಿ, ನಮ್ಮನ್ನ ಎಲ್ಲ ಹೊರಟೋಯ್ತು.
ಸುಮ್ಮನೆ ಥರ ಆಡ್ತೀವಿ ನೋಡಪ್ಪ ನೀನು. ಹೋಗೋ ಮತ್ತೆ ಕಸ್ಟಮ್ ಕ್ರಿಯೇಟ್ ಮಾಡ್ಬೋದಲ್ಲ, ಮಾತಾಡುವಾಗ ಒಂದು 2 ನಿಮಿಷ.
ನಾನೇ ಕರೀಲ್ಲ ಇವನಿಗೆ.
ಯಾರೋ ಬಂದರು.
ಹಾಯ್ ಹಾಯ್ ಹಾಯ್, ನೀನು ಹೇಳಲ್ಲ.
ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಕಾಫಿ ಆಯ್ತಾ ಎಲ್ಲಾರ್ದು? ಹೋಗಲ್ಲ, ಆಮೇಲೆ ಕ್ರಿಯೇಟ್ ಮಾಡ್ಬೋದು ಮತ್ತೆ.
ತಡಿಯ, ಅವನೇ ಕರಿತೀನಿ.
ಹೋಗಿ ನೀನೇ, ಏನಾಗುತ್ತೆ? ಕಾಫಿ ಕುಡಿದ್ರಾ?
ಜೀವನ ಆಯ್ತು, ಆಡ್ತೀಯ ಅವನ ಮೇಲೆ.
ಯಾರು?
ನೀವು ನಮ್ಮ ಫ್ರೆಂಡು.
ಹಾಂ, ಹಾಯ್ ಬ್ರೋ. ಯಾರದು ಹೆಸರೇನು?
ಹಾಯ್ ಬ್ರೋ, ಹಾಯ್ ಹಾಯ್.
ಸ್ಕ್ರೀನ್ ಆಫ್ ಮಾಡೋಣ.
ದೊಡ್ಡವರಿಗೆ ನಮಸ್ಕಾರ. ಓ ನಮಸ್ಕಾರ ನಮಸ್ಕಾರ.
ಸ್ಕ್ರೀನ್ ಆನ್ ಮಾಡೋ.
ನಾವು ನಾವೇ ಆಡೋಣ ಬತ್ತೀಯಾ?
ಆಯ್ತಾ ಹೇಳ.
ಯಾರವರು?
PC player ನಮ್ಮಂತೂ.
ಹಲೋ
499.
ಹಲೋ, ಲೇ ಹೇಳಲೇ.
1v3 ಹೊಡಿಬೇಕಂತ ಬರ್ಬೇಕಂತ.
ಶಾರ್ಟ್ ಆದಿ ಇನ್ವೈಟ್ your players.
Stream ಬಂದಿಲ್ಲ
ತಡಿಯ ತಡಿಯ.
PC players not allowed ಅಂತ. ಟೀಮ್ ಕೋಡ್ ಕೊಡ್ತೀವಿ ಗಾಯ್ಸ್, ಬಂದು ಜಾಯಿನ್ ಆಗ್ರಿ ಎಲ್ಲರೂ.
ಅಯ್ಯೋ, ಇವನು ಬಂದಪ್ಪ ಕೋಬ್ರ.
ಗಾಯ್ಸ್ ಟೀಮ್ ಕೋಡ್ ಕೊಡ್ತೀವಿ ಬರ್ರಿ.
ಬತ್ತೀಯಾ? ಬಾವು ಬಾವಾಗಲ್ಲದೆ ಆಡೋಣ ಒಂದು ಮ್ಯಾಚ್ ಇವ್ರ ಮೇಲೆ. ಸಂತು ಕರ್ಕೊ.
PC player.
Hello,
ಇವನು PC player ಯಾರು? ಲೇ ಬರ್ತೀಯಾ ಲೈವ್ಗೆ?
ಮಾತಾಡ್ಲೇ ಶಟ ಮಾಡ್ಲಾ?
ಇದಕ್ಕೆ ಲೇ ಆಡ್ತೀಯಾ?
ಊಟ ಬ್ರೋ, ಯಾರೋ ಊಟ ಅಂತ ಕರ್ತಡಿ. ಊಟ ಆಯ್ತು ಬ್ರೋ.
ಏ ನಾವ್ ಲೈವಲ್ಲಿ ಇಲ್ಲ ಕಣೋ, ಅಲ್ಲೇ
ಯಾರದು?
ಯಾರ ಲೇ ಬರ್ತೀಯ?
ಧ್ರುವ ಅಂತ.
ಬಾರಲ್ಲ, ಹೋಗಿ ನೀನೇ ಬಾ.
ಆಯ್ ಆಯ್ ಧ್ರುವ ಬ್ರೋ, ಊಟ ಆಯ್ತಾ ಬ್ರೋ ನಿಮ್ದು?
ಲೈವ್ ಲೈವ್ ನೋಡ್ರ ಒಂದು 10-20 ನಿಮಿಷ ನೋಡು.
ಜೀವನ ಒಂದು ಕಸ್ಟಮರ್ ಬಾ. ಹ್ಞೂ, ಯಾರೋ ಇನ್ವೈಟ್ ಮಾಡ್ತಾವನೆ.
ಯಾಕೆ
ಚಂದು ಟಿವಿ ಅಪ್ಪ
ಲೇ ಸಂತು ಬರ್ತಾನೆ ಕೇಳು, ಸಂತು ಹಾಕು.
ಲೇ ಈಗ ಬರುತ್ ನೋಡ್ರ, ಈಗ ಬರುತ್ ನೋಡ್ರ, ಈಗ ಬರುತ್ ನೋಡ್ರ. ಹಾ,
ಸಂತು ಬರ್ತಾನೆ ಕೇಳು, ಸಂತು ಹಾಕು.
ಸ್ಕ್ವಾಡ್ ಆಡುತ್ತಿಲ್ಲ
ನಾನು ಬರೀ ನೋಡ್ತೀನಿ ಅಷ್ಟೇ.
ಸ್ಕ್ವಾಡ್ ಆಡ್ತಾರಂತ
ಅಣ್ಣ, ಕಸ್ಟಮರ್ ಸ್ಕ್ವಾಡು.
ಹ್ಞೂ, ಅವ್ರ ಸ್ಕ್ವಾಡ್ ಕರ್ಕೊಂಡು ಬಾ, ಇವ್ರ ಮೇಲೆ ಆಡ್ಸೋಣ.
ಅವ್ರ ಸ್ಕ್ವಾಡ್ ಫುಲ್ ಕರ್ಕೊಂಬ.
ಹಾ, ಲೈವಲ್ಲಿ ಆಡ್ಬರ್ರಿ, ಲೈವಲ್ಲಿ ಆಡ್ಬರ್ರಿ.
ಬರ್ರಿ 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 ಬರ್ರಿ.
ಅವ್ರ ಸ್ಕ್ವಾಡ್ ಕರ್ಕೊಂಡು ಬಾ, ನಾನೇ ಸ್ಪೆಕ್ಟ್ ಹೋಗ್ತೀನಿ, ನೀವು ಆಡ್ರಿ.
ನೀನ್ ಸ್ಪೆಕ್ಕೋಗ್ ನಾವ್ ಆಡ್ತೀವಿ.
ನಾವೇ ಸ್ಕಿಪ್ ಹೋಗ್ತೀವಿ ಬರ್ರಪ್ಪ, ನೀವೇ ದೊಡ್ಡವರು, ನಾವು ಸ್ಕಿಪ್ ಹೋಗ್ತೀವಿ.
ಹಾ ಹಲೋ, ಹಾ
ನೀವು ಪ್ಲೇಯರ್ಸ್.
ಬೇಗ ಬರ ಕೇಳು, ರೂಮ್ ಐಡಿ ಕೊಡ್ತೀನಿ.
ಲೈವ್ ಲೈವ್ ಎಲ್ಲಾರು ನೋಡ್ರಿ, ಹಾಸ್ಟ್ಲಾಗಿರೋರೆಲ್ಲ.
ತೂ ರೂಮ್ ಐಡಿ ಕೊಡ್ತೀನಿ, ಬರ ಕೇಳ.
ಹಲೋ, ಅಲ್ಲಿರೋರು ಈಗ ಲೈವ್ ಆಗಿ ಆಡ್ತಾರಪ್ಪ, ಅಲ್ಲಿರೋರು ಎಲ್ಲಾರು ಲೈವ್ ನೋಡ್ಬೇಕೀಗ.
ರೂಮ್ ID password ಕೊಡ್ತೀವಿ, ಚಾಟಲ್ಲಿ ಹಾಕ್ತೀವಿ ಬಾನ್ನು. ಲೇ ಚಾಟ ಹಾಕ್ತೀವಿ ಬಾನ್ನು, ಚಾಟ ಹಾಕ್ತೀವಿ ಬಾನ್ನು, ಚಾಟಾಗ ಹಾಕ್ತೀವಿ ಬರ್ರಿ ಗಾಯ್ಸ್, ಎಲ್ಲ ಜಾಯಿನ್ ಆಗ್ರಿ,
ಶಾಟ ಹಾಕು. ನಿನ್ನ ಅಮ್ಮನ ಕಿರ್ಚ್ಬೇಡ
ಜಾಯಿನ್ ಆಗ್ರಿ,
ಅಣ್ಣ ನೀನು ಕಿಚನ್ಗೆಲ್ಲ ಹೋಗಿದೆ ಸುಮ್ಕಿರು ಗುರು ನೀನು.
ಕಿರ್ಚ್ಬೇಡ, ಸುಮ್ಮನೆ
ಜಾಯಿನ್ ಆಗ್ರಿ, ಜಾಯಿನ್ ಆಗ್ರಿ, ಬೇಗ ಬೇಗ ಜಾಯಿನ್ ಆಗ್ರಿ.
ಹಲೋ, ಲೇ ಎಲ್ಲಾರು ನೋಡ್ರ ಲೈವ್.
ಯಾರ ಬರ್ಲಿ.
ಅವ್ರ ಸ್ಕ್ವಾಡಿಗೆ ಬರಕ್ಕೆ
ಹಲೋ.
ಮಚ್ಚ. ಇಲ್ಲ ನೀವೇ ಆಡ್ರಲ್ಲ ಸುಮ್ಮನೆ ಅತ್ಲಾಗಿ.
ಹಾ,
ಬೇಡ, ಸುಮ್ಮನಿಲ್ಲ.
ಸ್ಟಾರ್ಟ್ ಮಾಡಂತ
8 ಕಾಲ್ಗ
5 ನಿಮಿಷ.
ಆಯ್ತು. ಡ್ರೈವರು ನೋಡಿ ಕುಕ್ಕಣ್ ನೀನು.
ತಡಿಯೋ.
ಕಸ್ಟಮ್ ನಾನ್ ಕಸ್ಟಮರ್. ಏ ಬಸವ, ಏ ತಾಳಲೇ ಬಸವ, ಲೈವ್ ಬಿಟ್ಟಾಗ ಹಂಗೆ ಬಿಟ್ಟು.
ರೇ ಯಾರು ಬೇಡ.
ತು ಇವನೇ ಎಕ್ಸಿಟ್ ಆಗೋದು ನೋಡು.
ಅದೇ ಕಣ, ಲೈವ್ ಆಗಿ ಬಿಟ್ಟಾಕ ಹೋಗೋ ಊಟಕ್ಕೆ.
ಬಗಾರು.
ಹಲೋ, ಹ್ಞೂ, ಲೈವ್ ಬಿಟ್ಟು ಹೋಗು.
ತು ವೈಟೇ ಬರಲ್ಲ ಸೊಳ್ಳೆ ಮಕ್ಕಳೆಲ್ಲ. ನಮ್ಮನ್ನ ಇವನು ಬಾ ಅಂದರೆ ಬಂದಿಲ್ಲ ನೋಡಿ.
ಯಾರ ಮಾಡ್ತಾರೆ
ಯಾರು?
ಇವನೇ ತಡಿ, ಅವ್ರ ಇದಕ್ಕೆ ಹೋಗ್ಬಿಡ್ತೀನಿ ತಡಿ ಒಂದ್ಸರಿ.
ಅಣ್ಣ? ನಿಮ್ ಲೈವ್ ಎಂಡ್ ಮಾಡ್ಲೇಬೇಡ ಹೇಳಿದ್ದೀನಿ.
ಮಾಡಲ್ಲ ಹೇಳ.
6 ಜನ ವಾಚಿಂಗ್ ಅಲ್ಲಿ,
ತಡಿ, ಇವಂದೇ ಸ್ಕ್ವಾಡಿಗೆ ಹೋಗ್ಬಿಡ್ತೀನಿ ತಡಿ ಒಂದು ನಿಮಿಷ. ನಮ್ಮನ್ನ ಎಷ್ಟು ಜನ ಅವರು ಇವರು.
7 ಜನ ವಾಚಿಂಗ್.
ಲೇ ತಡಿ. ಏ ನಾನೇ ಕರಿತೀನಿ ಬರಲೆ.
ಅಣ್ಣ, ನೀವೀಗ ನಿಲ್ಸಲ್ಲ ಅಂದ್ರೆ ಪಕ್ಕ ಸ್ಟೋರಿಗೆಲ್ಲ ಹಾಕ್ತೀನಿ
ಹ್ಞೂ ಹ್ಞೂ ಹಾಕು, ನಾನು ನಿಲ್ಸಲ್ಲ. ನೀನು ಬಾರ್ಲ ಆನ್ಲೈನಲ್ಲಿ.
ನೋಡ್ರಿ. ನಮ್ಮ ಹುಡುಗರು ಹೆಂಗ್ ನೋಡ್ತಾರೆ, 5 ವಾಚಿಂಗು.
ಎಷ್ಟು ನೋಡ್ತಾ ಬಂದ ಬಂದ.
ನೀನು ಮೆನ್ಷನ್ ಮಾಡೋಣ, ನಿಮ್ಮ ಹುಡುಗರು ಯಾಕೆ ನೋಡೋಣ?
ಹ್ಞೂ ಏ ಅವರೆಲ್ಲ ಬೇಡ
ನಮ್ಮ ಹುಡುಗರು ಯಾರು ನೋಡ್ತಾರೆ ಬಾರ ನೀ.
ಬಾರ್ಲೆ ನೀನು ಆನ್ಲೈನ್ಗೆ. ಜೀವ ಯಾರನ್ನ ಬರ್ತಾರೆ ಕೇಳಿ ನಿಮ್ಮ ಕಡೆ. ನೀವು ನಾಲ್ಕು ಜನ, ಅವ್ರು ನಾಲ್ಕು ಜನ ಸರಿಯಾಗಿ ಬರ್ತಾರೆ.
ಸಂತೂರ್ ಸಂತೂರ್ ಸ್ಕ್ವಾಡಿಗೆ ಮಾಡ್ತೀನಿ.
ಕಡೆ ಸಂತು ಕರಿ.
ನಿನ್ನೆ ನೀನು ಸ್ಕೆಪ್ಟಿಗೆ ಹೋಗು, ನಾನು ಆಡ್ತೀನಿ.
ನಾನು ಸ್ಪೆಕ್ಟಾಗೇ ಇದ್ದೀನಿ,
ಅಲ್ಲೇ ಬಿಡ್ರಿ ನೀವು.
ನಾನು ಆಡೋದೇ ಇಲ್ಲ.
ಸ್ಟೋರಿ ಮೆನ್ಷನ್ ಮಾಡಬೇಕು.
ನಮ್ಮನ್ನ ಏ ನೀನು ಹೋಗಲ್ಲ ಲೇ.
ಒಬ್ಬರ ಮೇಲೆ ಕಷ್ಟ ಮಾಡಬೇಕು.
ಇಷ್ಟೇ ನಾನೊಬ್ಬ ಆಡೋಣ ಬೇಡ.
ಅವ್ರು ಮೂರು ಇಬ್ಬರು ಬರ್ತಾರೆ ಕರಿ, ಒಂದು ಜೀವ ಒಬ್ಬ ಬರ್ತಾನೆ.
ನೀವು ಡಯಲ್ ಮಾಡಿದ ಸಂಖ್ಯೆಯು ಪ್ರಸ್ತುತ ಕಾರ್ಯನಿರತವಾಗಿದೆ ಅಥವಾ
ಥೋ,
ಯಾರೇನಿರತ್ರ
ಇವನಿಗೇನಾಯ್ತು? ಇಲ್ಲ ಗೌತಮ್ ಕರಿ.
ಅವನ ಕೆಲಸ ನೈಟ್ ಶಿಫ್ಟ್.
ಹೊಲ್ಟೆ ಹೋದ್ರಲ್ಲ ಎಲ್ಲ, ಒಬ್ಬರು ಇಲ್ಲ.
ನೀವು ಡಯಲ್ ಮಾಡಿ.
ಅಲ್ಲೇ ಬೇಗ ಕರಿಯಲ್ಲ, ಆಮೇಲೆ ಅವ್ರು ಎಲ್ಲರೆಲ್ಲ ಕರಿಯಲ್ಲ ಲೇ. ಚಿಕ್ಕದಾಗಿ ಕೇಳಿಸುತ್ತಾ? ಹಲೋ
ಕೊಳ್ಳ ಸಣ್ಣದಾಗಿ ಕೇಳೋದು, ಇನ್ನೊಂಚೂರು ಸೌಂಡ್ ಕೊಡ್ಲ.
ಕೊಡೆ ಬಿಡು, ಕೇಳಿಸುತ್ತೆ.
ಈಗ ಸರಿ.
ಬಾ ನೀನು ಈ ಕಡೆ ಬೇಗ. ಇವನ್ ಯಾರಲ್ಲ? TP bro ಯಾರು? ಯಾರ್ಯಾರ ಬರ್ತಾರೆ ಕಣಲ್ಲಿ ನಮ್ಮ ನನ್ನ ರೂಮ್.
ಹಾಸ್ಟ್ಲಲ್ಲಿ ಅನ್ನಲ್ಲ, ಉತ್ತರ ಕರ್ನಾಟಕ ಸೈಡ್.
ಹಾಂ, ಅವ್ರು ಬಿಡು, ಬರ್ರಿ ಯಾರನ್ನ ಬೇಗ.
ಓ, ಇವರಿಬ್ರು ಇಬ್ರು ಹುಡುಗಿಯರಿದ್ದಾರೆ.
ಲೇ ಅವ್ರು 10 ಹುಡುಗಿರಿ, ಬಾ ನೀನು ಸುಮ್ಮನೆ.
ಹುಡುಗರಿದ್ರು ವಶಾಂಗಣ ಊಟ.
ಲೇ ಬಾರ್ಲಲೇ, ನೀನು ಸ್ಪೆಕ್ಟ್ ಹೋಗಿಲ್ಲ ಮಂಗುಂತುಲೇ. ಬಾರಲ್ಲ ಲೇ, ಅವಳ್ದು ಯಾರ್ದು ಸುಮ್ಮನೆ.
ವಶಾಂಗಣ, ವಶಾಂಗಣ ಊಟ ಹೆಸ್ರು.
ಹಾಂ, ಊಟ ಬೇಡ, ನಂಗೆ ಬೇಡ ನಿಜ.
ಹಿಂಗಂದ್ರೆ
ಬಾ ಲೇ ಮಚ್ಚ, ಕರಿಯಲ್ಲ ಲೇ.
ನನಗೆ ತೋರ್ಸ್ಕೊಂಡು ಅವ್ನ ಸ್ವಂತ ಫೋನ್ ಪಿಕ್ ಮಾಡ್ತೀನಿ, ಯಾರು ಅನ್ಕೊಂಡೆ ನಾನು.
ಗೌತಮ್ಗೆ ಹಾಕು, ನಿನ್ಗೂ ಕರಿತೀನಿ ಬಾ.
ನಂಗೆ ತೋರ್ಸ್ಕ. ಹಾಂ, ಒಂದು ನಿಮಿಷ, ನಾ ಫೋನ್ ಹಾಕ್ತೀನಿ.
ನೀನು ಬಂದ್ಬಿಟ್ಟು ಹೋಗು ರೂಮ್ ಬಾ.
ಹೊಟ್ಟೆ ಹೊಟ್ಟೆ ಸೇರಿದೆ ಆ ಕಡೆಗೆ ಈ ಕಡೆಗೆ.
ಈ ಕಡೆ ಇರು, ಬಾಡು ಕರಿತೀನಿ. ಲೇ ಮಲ್ಲಿ ಬರ್ತಾನೆ ಕೇಳು, ಮಲ್ಲಿ ಫೋನ್ ಹಾಕು.
ಅಲ್ಲಿ ರೂಮ್ಗೆ ಹೋಗೋಣ.
ಎಲ್ಲೋಗೋಣ?
ಇಲ್ಲಿಲ್ಲ, ಅವನು ಹೊರಟೋದ.
ತೋ ಸ್ಕ್ರೀನ್ ಲೇ, ಸ್ಕ್ರೀನೇ ಕಾಣಿಸ್ತಿಲ್ವಂತೋ ನೋಡಲ್ಲ, ಸ್ಕ್ರೀನೇ ಕಾಣ್ತಿಲ್ವಂತೆ.
ಯಾರು ಹೇಳಿದ್ದು?
ಲೈವ್ ಆಗಿ ಹೇಳ್ತವ್ರೆ ಯಾರು.
ನೋಡೋಣ ಒಂದ್ಸತಿ. ಹಲೋ ಹಲೋ, ಲೇ ಸಾಂಬಾರ ಏನಾಗ್ತದೆ?
ಇದಕ್ಕೆ ಏನಾಯ್ತಲ್ಲ, ಸ್ಕ್ರೀನ್ ಎರಡು ಸರಿನೂ ಹಂಗೆ ಆಯಿತು.
ಎಲ್ಲಿದ್ಯಾ?
ಯಾಕಲ್ಲ ಇದಕ್ಕೆ ಏನಾಗ್ತೈತೆ ಅವಾಗವಾಗ?
ಹ್ಞೂ, ಅದೇ ತಾಂಬ.
ನೆಟ್ವರ್ಕ್ ಪ್ರಾಬ್ಲಮ್ ಏನು?
ಅವನ್ ಪ್ರಜ್ವಲ್ ಅಂತ ತಾಂಬ.
ದೇವರು ಕಾಣ್ತಿಲ್ಲ ತೋ,
ಯಾರೋ ಮೆಸೇಜ್ ಹಾಕೋರು.
ಪ್ರಜ್ವಲ ಏನ ತಾಂಬ ಅಲ್ಲ ಹೋಟ್ಲಲ್ಲಿ
ಕಾಣ್ತಿಲ್ವಂತ ಸ್ಕ್ರೀನು. ತಡಿ ದೇವರು ಕಾಣ್ತಿಲ್ಲ
ಇದ್ರೆ ತಾಂಬ.
ತಡಿ, ಬರುತ್ತೆ.
ಸರಿ, ಫೋನ್ ಪೇ ಆಯ್ತು, ಫೋನ್ ಆಯ್ತು ಕಣಪ್ಪ, 1 ಅವರ್ ಆದ್ರೂ ಪರವಾಗಿಲ್ಲ, ಫೋನ್ ಪೇ ಮಾಡ್ತೀನಿ ತಾಂಬ.
ತೋ ಇದಕ್ಕೆ ಏನಾಗ್ತೈತೋ?
ಇಲ್ಲ ನಿಂತ ದುಡ್ಡಿದ್ರೆ ಕೊಡು.
ಸ್ಕ್ರೀನ್ ಕಾಣ್ತಿಲ್ಲ ನೋಡು. ತಡಿ
ಅದ್ರದ್ದೇನು? 30
ಬ್ರೋ, ತಡಿ ಬ್ರೋ, ಮೊದಲಿಂದ ಬರ್ತೀನಿ ತಡ್ರಿ ಲೈವ್ಗೆ, ಮತ್ತೆ ರೂಮ್ ಐಡಿ ಕೊಡ್ತೀನಿ ತಡ್ರಿ.
ಸರಿ, ಕಳ್ಸ್ಕೆನ.